ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಟ್ಟಿರೋದು ಅಂದರೆ ಪಾನ್ ಕಾರ್ಡ್ ಬಗ್ಗೆ. ಏನಪ್ಪ ವಿಷಯ ಅಂತಂದರೆ, ನೀವು ಪಾನ್ ಕಾರ್ಡ್ ಮಾಡಿಸಿರ್ತೀರ ಐದು ವರ್ಷ ಹತ್ತು ವರ್ಷದ ಹಿಂದೆ, ಆದರೆ ಆಧಾರ್ ಸೀಡಿಂಗ್ ಆಗಿರಲ್ಲ, ಅಂದರೆ ಆಧಾರ್ ಲಿಂಕ್ ಆಗಿರಲ್ಲ. ಅಂಥವ್ರು ಈಗ ಆಧಾರ್ ಅಂದರೆ ಲಿಂಕ್ ಮಾಡಿಸ್ಕೋಬೇಕು. ಲಿಂಕ್ ಮಾಡಿಸ್ಕೊಳ್ಳಿಲ್ಲ ಅಂದರೆ ನಿಮ್ಮದು ನವಂಬರ್ ಮೂವತ್ತನೇ ತಾರೀಕು ಮೇಲೆ ನಿಮ್ಮದು ಪಾನ್ ಕಾರ್ಡ್ ವರ್ಕ್ ಆಗಲ್ಲ. ನೀವೇನೋ ಲೋನ್ ತಗೋಬೇಕು, ಪ್ರತಿಯೊಂದಕ್ಕೂ ಯೂಸ್ ಮಾಡೋಕ್ಕೆ ಪಾನ್ ಕಾರ್ಡ್ ಕೊಟ್ಟರು ಅದು ವರ್ಕ್ ಆಗಲ್ಲ. ಆದ್ದರಿಂದ ಎಲ್ಲರೂ ಪಾನ್ ಕಾರ್ಡ್ಗೆ ಆಧಾರ್ ಲಿಂಕ್ ಮಾಡಿಸ್ಕೊಳ್ಳೇಬೇಕಾಗುತ್ತೆ. ಇದು ಲಾಸ್ಟ್ ಡೇಟ್ ಆಗಿರೋದ್ರಿಂದ ನವಂಬರ್ ಮೂವತ್ತನೇ ತಾರೀಕು ಅಷ್ಟರೊಳಗೆ ನಿಮ್ಮ ಪಾನ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೊಳ್ಳಿ, ಅಂದರೆ ಲಿಂಕ್ ಮಾಡಿಸ್ಕೊಳ್ಳಿ. ಇಲ್ಲಾಂದರೆ ನಿಮ್ಮ ಪಾನ್ ಕಾರ್ಡು ಯೂಸ್ ಆಗಲ್ಲ. ನಿಮ್ಮ ಪಾನ್ ಕಾರ್ಡು ಲಿಂಕ್ ಮಾಡಿಸ್ಕೋಬೇಕು ಅಂದರೆ ನೀವೇ ನಿಮ್ಮ ಫೋನಾರ ಲಿಂಕ್ ಮಾಡ್ಬೋದು. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನಿಮ್ಮ ಹತ್ತಿರದ ಸೈಬರ್ ಸೆಂಟ್ರ್ಗಳಿಗೆ ಹೋಗಿ ಲಿಂಕ್ ಮಾಡಿಸ್ಬೋದು. ಇಲ್ಲ ಅಂದರೆ ನಾನೊಂದು ಲಿಂಕ್ ಕೊಡ್ತೀನಿ, ಅದ್ರ ಮೂಲಕ ಹೋಗಿ ನೀವು ಆಧಾರ್ ಕಾರ್ಡು ಮತ್ತು ಪಾನ್ ಕಾರ್ಡ್ ಲಿಂಕ್ ಮಾಡ್ಕೋಬೋದು. ಅದು ಇನ್ಕಮ್ ಟ್ಯಾಕ್ಸ್ ಇ ಫಿಲ್ಲಿಂಗ್ ಅಂತ. ಇದರಲ್ಲಿ ಬಂದರೆ ಲಿಂಕ್ ಆಧಾರ್ ಸ್ಟೇಟಸ್ ಚೆಕ್ ಮಾಡ್ಬೋದು, ನಿಮ್ಮದು ಲಿಂಕ್ ಆಗಿದೆಯೋ ಆಗಿಲ್ವಾ ಅಂತ. ಅದಾದಮೇಲೆ ಲಿಂಕ್ ಆಧಾರ್ ಅಂದರೆ ಲಿಂಕ್ ಆಧಾರ್ ಕೈ ಕೊಟ್ಟರೆ, ಲಿಂಕ್ ಆಧಾರ್ ಅಂತ ಕೊಟ್ಟರೆ ಈ ಥರ ಓಪನ್ ಆಗುತ್ತೆ. ಲೋಡಿಂಗ್ ತಗೊಂಡು ಈ ಥರ ಓಪನ್ ಆದಮೇಲೆ ಇಲ್ಲಿ ಪಾನ್ ಕಾರ್ಡ್ ನಂಬರ್ ಕೇಳುತ್ತೆ, ಆಧಾರ್ ನಂಬರ್ ಕೇಳುತ್ತೆ. ಇಲ್ಲಿ ವ್ಯಾಲಿಡೇಷನ್ ಕೊಟ್ಟರೆ ಒ ಟಿ ಪಿ ಬರುತ್ತೆ. ಒ ಟಿ ಪಿ ಎಂಟ್ರಿ ಮಾಡಿ ನೀವು Aadhaar card PAN card link ಅಂತ ಕೊಟ್ಟು ನೀವು ಅಮೌಂಟು ಪೇ ಮಾಡಬೇಕಾಗುತ್ತೆ. ಸಾವಿರ ರೂಪಾಯಿ ಫೀಸ್ ಕಟ್ಟಬೇಕಾಗುತ್ತೆ ನೀವು. ಈ ಥರ ನೀವೇ ಯೂಟ್ಯೂಬಲ್ಲಿ ವಿಡಿಯೋಗಳು ಹಾಕಿರ್ತಾರೆ, Aadhaar card PAN card link ಮಾಡಿ ಯಾವ ಥರ ಅಂತ. ಅದು ನೋಡ್ಕೊಂಡು ನೀವು Aadhaar card PAN card link ಮಾಡ್ಕೊಳ್ಳಿ. ಇದೇ ಲಾಸ್ಟ್ ಡೇಟ್ ಆಗಿರುತ್ತೆ, ನವಂಬರ್ ಮೂವತ್ತನೇ ತಾರೀಕು. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.